Dear brothers and sisters, as in Psalm eighteen thirty-nine, David says,
ಪ್ರಿಯ ಸಹೋದರ ಸಹೋದರಿಯರೇ, ಕೀರ್ತನೆ ಹದಿನೆಂಟು ಮೂವತ್ತೊಂಬತ್ತರಲ್ಲಿ ದಾವೀದನು ಹೇಳುತ್ತಾನೆ,
You equipped me with strength for the battle.
ನೀನು ನನಗೆ ಯುದ್ಧಕ್ಕಾಗಿ ಶೌರ್ಯವೆಂಬ ನಡುಕಟ್ಟನ್ನು ಬಿಗಿದಿದ್ದಿ,
You made those who rise against me sink under me.
ನನ್ನ ಎದುರಾಳಿಗಳನ್ನು ಕುಗ್ಗಿಸಿ ನನಗೆ ಅಧೀನ ಮಾಡಿದಿ.
David was a worldly as well as spiritual warrior.
ದಾವೀದನು ಲೌಕಿಕವಾಗಿಯೂ ಮತ್ತು ಆತ್ಮೀಕವಾಗಿಯೂ ಯುದ್ಧ ವೀರನಾಗಿದ್ದನು.
As he loves the Lord dearly, he boldly says, as in Psalm eighteen thirty-two,
ಆತನು ಕರ್ತನಿಗೆ ಪ್ರೀತಿ ಮಾಡುವಾಗ ಕೀರ್ತನೆ ಹದಿನೆಂಟು ಮೂವತ್ತೆರಡರಲ್ಲಿ ಬಹಳ ಧೈರ್ಯವಾಗಿ ಆತನು ಹೇಳುತ್ತಾನೆ,
It is God who arms me with strength and keeps my way secure.
ಬಲದಿಂದ ನನಗೆ ಆಯುಧವನ್ನು ಧರಿಸುವಂತೆ ಮಾಡಿ ನನ್ನ ಮಾರ್ಗವನ್ನು ಸರಾಗ ಮಾಡುವವನು ಆತನೇ.
It is God who strengthens me.
ದೇವರೇ ನನಗೆ ಬಲವನ್ನು ಕೊಡುತ್ತಾನೆ.
As in Psalm forty-four and six.
ಕೀರ್ತನೆ ನಲವತ್ನಾಲ್ಕು ಆರರಲ್ಲಿ ಇರುವ ಹಾಗೆ,
David says, I put no trust in my bow, my sword does not bring me victory.
ನಾನು ಬಿಲ್ಲಿನಲ್ಲಿ ಭರವಸವಿಡುವುದಿಲ್ಲ, ಕತ್ತಿಯು ನನ್ನನ್ನು ರಕ್ಷಿಸಲಾರದು, ಅದು ನನಗೆ ಜಯ ಕೊಡುವುದಿಲ್ಲ.
But you give us victory over our enemies. You put our adversaries to shame.
ಆದರೆ ನೀನು ನಮ್ಮ ವೈರಿಗಳ ಮೇಲೆ ಜಯ ಕೊಡುತ್ತೀ, ನಮ್ಮ ಶತ್ರುಗಳು ಆಶಾಭಂಗ ಪಡುವಂತೆ ನೀನು ಮಾಡುತ್ತೀ.
David gives credit to God for his strength and for his ability.
ಆತನ ಸಾಮರ್ಥ್ಯ ಮತ್ತು ಎಲ್ಲ ಕೌಶಲ್ಯಗಳಿಗಾಗಿ ದೇವರಿಗೆ ಮಹಿಮೆ ಪಡಿಸುತ್ತಾನೆ.
He goes on to say it was by God's support and it was by God's salvation he was able to defeat his enemies.
ಆತನು ಮುಂದೆ ಹೇಳುತ್ತಲೇ ಹೋಗುತ್ತಾನೆ, ದೇವರ ಸಹಾಯದಿಂದ, ಆತನ ರಕ್ಷಣೆಯಿಂದ ಆತನು ತನ್ನ ವೈರಿಗಳನ್ನು ಸೋಲಿಸುತ್ತಲೇ ಹೋದನು.
One of my auntie who knows me from my childhood always says this to me.
ನನ್ನನ್ನು ಬಾಲ್ಯದಿಂದಲೂ ತಿಳಿದುಕೊಂಡ ಒಬ್ಬ ನಮ್ಮ ಆಂಟಿ ನನಗೆ ಹೀಗೆ ಹೇಳಿದರು,
Evangeline, you are so timid to look at.
ಇವ್ಯಾಂಜಲಿನ್, ನೀನು ನೋಡುವುದಕ್ಕೆ ಬಹಳ ಭಯಪಡುವವಳಾಗಿದ್ದಿ,
But then when you stand on the stage, you become a different person.
ಆದರೆ ನೀನು ವೇದಿಕೆಯ ಮೇಲೆ ನಿಂತುಕೊಂಡಾಗ ವಿಭಿನ್ನ ವ್ಯಕ್ತಿಯಾಗುತ್ತೀ.
And she used to wonder how that happens.
ಅದು ಹೇಗೆ ಆಗುತ್ತದೆ ಎಂದು ಅವರು ಬಹಳ ಆಶ್ಚರ್ಯಪಡುತ್ತಿದ್ದರು.
And I used to tell her, giving all the credit to Jesus, saying it is Jesus and it is by the grace of God I am what I am.
ನಾನು ಎಲ್ಲ ಮಹಿಮೆ ಯೇಸುವಿಗೆ ಕೊಡುತ್ತಲೇ ನಾನು ಯೇಸುವೇ ನನಗೆ ಸಹಾಯ ಮಾಡಿದ್ದಾರೆ ಎಂದು ಹೇಳುತ್ತಿದ್ದೇನು.
Even my sister used to make fun of me.
ನನ್ನ ಸಹೋದರಿ ಕೂಡ ನನ್ನನ್ನು ನೋಡಿ ಹಾಸ್ಯ ಮಾಡುತ್ತಿದ್ದರು.
When you give sermons, you speak so softly.
ನೀನು ಪ್ರಸಂಗ ಮಾಡುವಾಗ ಬಹಳ ವೇಗವಾಗಿ ನೀನು ಮಾತನಾಡುತ್ತೀ,
But then during prayer, you shout at the top of your voice.
ಆದರೆ ಪ್ರಾರ್ಥನೆಯ ಸಮಯದಲ್ಲಿ ಬಹಳ ಹೆಚ್ಚಾಗಿ ಕೂಗುತ್ತೀಯ.
Why can't you speak like that?
ಯಾಕೆ ನೀನು ಆ ರೀತಿಯಾಗಿ ಮಾತನಾಡುವುದಿಲ್ಲ?
I would tell her, it is the Spirit of the Lord who makes me to shout.
ದೇವರ ಆತ್ಮನೇ ನಾನು ಕೂಗಿಕೊಳ್ಳುವಂತೆ ಮಾಡುತ್ತಿದ್ದಾನೆ ಎಂದು ನಾನು ಆಕೆಗೆ ಹೇಳುತ್ತಿದ್ದೇನು.
God does not give you a spirit of timidity,
ಭಯಪಡುವ ಆತ್ಮ ದೇವರು ನಿಮಗೆ ಕೊಡುವುದಿಲ್ಲ.
but He gives you the spirit of power, love, and sound mind.
ಪ್ರೀತಿ, ಬಲ ಮತ್ತು ಶಿಕ್ಷಣಗಳ ಆತ್ಮವನ್ನು ಆತನು ಕೊಡುತ್ತಾನೆ.
It is God who equips us with strength for the battle.
ಯುದ್ಧಕ್ಕಾಗಿ ದೇವರೇ ಬಲವನ್ನು ಕೊಟ್ಟು ಆಯುಧಗಳನ್ನು ಧರಿಸುವಂತೆ ಮಾಡುತ್ತಾನೆ.
It is God who puts our enemies to shame.
ನಮ್ಮ ಎದುರಾಳಿಗಳನ್ನು ದೇವರೇ ನಾಚಿಕೆಗೆ ಗುರಿ ಮಾಡುತ್ತಾರೆ.
So go on doing God's ministry with His strength.
ಆತನ ಬಲದಿಂದ ದೇವರ ಸೇವೆಯನ್ನು ಮಾಡುತ್ತಲೇ ಮುಂದೆ ಸಾಗಿರಿ.
Never be discouraged.
ಎಂದಿಗೂ ನಿರಾಶರಾಗಬೇಡಿರಿ.
God is with you, my friend.
ನನ್ನ ಸ್ನೇಹಿತರೆ, ದೇವರು ನಿಮ್ಮೊಂದಿಗಿದ್ದಾನೆ.
Our loving Heavenly Father.
ನಮ್ಮ ಪ್ರೀತಿಯ ಪರಲೋಕದ ತಂದೆಯೇ,
Lord, along with me, your children also, as they are watching and listening to me, Lord, let them have your strength.
ಕರ್ತನೇ, ನಿನ್ನ ಮಕ್ಕಳು ನನ್ನೊಂದಿಗೆ ಸೇರಿ ವೀಕ್ಷಿಸುತ್ತಿರುವಾಗ ನಿನ್ನ ಬಲ ಅವರು ಹೊಂದಿಕೊಳ್ಳಲಿ.
In their weakness, let your strength be perfected, Lord.
ಅವರ ಬಲಹೀನತೆಯಲ್ಲಿ ನಿನ್ನ ಬಲವು ಪೂರ್ಣ ಸಾಧಕವಾಗಲಿ.
Let your spirit of power come upon them.
ನಿನ್ನ ಬಲದ ಆತ್ಮನು ಅವರ ಮೇಲೆ ಇಳಿದು ಬರಲಿ.
Let them rise up and, Lord, fly like eagles with wings.
ಅವರು ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಅವರ ಮೇಲೆ ಎದ್ದೇಳಲಿ.
The strength of the eagle, let it come upon them, Lord,
ಹದ್ದಿನ ಶಕ್ತಿಯು ಅವರ ಮೇಲೆ ಇಳಿದು ಬರಲಿ.
to fly higher than their enemies.
ಅವರ ಶತ್ರುಗಳಿಗಿಂತ ಮೇಲೆ ಹಾರುವುದಕ್ಕಾಗಿ
Lift them up to greater heights.
ದೊಡ್ಡ ಎತ್ತರಕ್ಕೆ ಅವರನ್ನು ಹತ್ತಿಸು ಕರ್ತನೆ.
Father, let people say how much the Lord is using you.
ಎಷ್ಟು ಹೆಚ್ಚಾಗಿ ದೇವರು ನಿಮಗೆ ಉಪಯೋಗ ಮಾಡುತ್ತಿದ್ದಾನೆ ಎಂದು ಜನರು ಹೇಳಲಿ.
Let such anointing come upon your people, Lord.
ನಿನ್ನ ಜನರ ಮೇಲೆ ಅಂತಹ ಅಭಿಷೇಕ ಇಳಿದು ಬರಲಿ ಕರ್ತನೆ.
Fill them, Lord, with your power.
ನಿನ್ನ ಶಕ್ತಿಯಿಂದ ಅವರನ್ನು ತುಂಬು ಕರ್ತನೆ.
Fill them with the ability to serve you, Lord.
ನಿನ್ನ ಸೇವೆ ಮಾಡುವುದಕ್ಕೆ ಅವರಿಗೆ ಯೋಗ್ಯತೆಗಳಿಂದ ತುಂಬಿಸು.
with all might.
ಎಲ್ಲ ಶಕ್ತಿಯೊಂದಿಗೆ.
Lord, let them see a difference from now on.
ಕರ್ತನೆ, ಇಂದಿನಿಂದ ಒಂದು ವ್ಯತ್ಯಾಸ ಅವರು ಕಾಣಲಿ.
Let them roar like a lion.
ಅವರು ಸಿಂಹದಂತೆ ಗರ್ಜಿಸಲಿ.
Fill them, Lord, with powerful anointing.
ಅವರನ್ನು ತುಂಬು ಕರ್ತನೆ, ಶಕ್ತಿಯುತ ಅಭಿಷೇಕದಿಂದ.
Let miracles happen as they serve you, Lord.
ಅವರು ನಿನ್ನ ಸೇವೆ ಮಾಡುವಾಗ ಅದ್ಭುತಗಳು ಜರುಗಲಿ.
Take them in your hands and use them mightily, Lord.
ನಿಮ್ಮ ಹಸ್ತದಲ್ಲಿ ಅವರನ್ನಿಟ್ಟುಕೋ, ಬಲವಾಗಿ ಅವರನ್ನು ಉಪಯೋಗ ಮಾಡು.
I know some of you are saying, I'm newly married.
ಹೊಸದಾಗಿ ನಾನು ಮದುವೆಯಾಗಿದ್ದೇನೆ ಎಂದು ನಿಮ್ಮಲ್ಲಿ ಕೆಲವರು ಹೇಳುತ್ತಿದ್ದೀರಿ.
Help us to serve God as a family.
ಕುಟುಂಬವಾಗಿ ನಿನ್ನ ಸೇವೆ ಮಾಡುವುದಕ್ಕೆ ನಮಗೆ ಸಹಾಯ ಮಾಡು.
Let the couple serve you mightily, Lord,
ದಂಪತಿಗಳು ಒಟ್ಟಾಗಿ ನಿನ್ನ ಸೇವೆ ಮಾಡಲಿ ಕರ್ತನೆ.
as they are beginning their married life.
ಅವರ ಮದುವೆ ಜೀವಿತ ಅವರು ಪ್ರಾರಂಭಿಸುತ್ತಿರುವಾಗ
Take them in your hands and use them, Lord.
ನಿಮ್ಮ ಹಸ್ತದ ಮೂಲಕ ಅವರನ್ನು ಉಪಯೋಗ ಮಾಡು.
Generation after generation, let your people serve you.
ಸಂತತಿಗಳ ನಂತರ ಸಂತತಿ ನಿನ್ನ ಜನರು ನಿನ್ನ ಸೇವೆ ಮಾಡಲಿ.
Equip them with your strength.
ನಿನ್ನ ಬಲದಿಂದ ಅವರನ್ನು ಸಿದ್ಧಪಡಿಸು.
Let them stand up and fight for you.
ಅವರು ಎದ್ದು ನಿನಗಾಗಿ ಹೋರಾಡಲಿ.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.